ಸ್ನೇಹಿತರೇ ನಮಸ್ಕಾರ, ನಾನು RavindraJoshi. ನಿನ್ನೆ ಅಪರೂಪಕ್ಕೆ ರಾಹುಲ್ ಗಾಂಧಿಯವರು ಉತ್ತರ ಪ್ರದೇಶಕ್ಕೆ ತೆರಳಿದ್ರು, ಗಾಜಿಯಾಬಾದ್ ಲೋಕಸಭಾ ಕ್ಷೇತ್ರಕ್ಕೆ ತೆರಳಿದ್ರು. ಅಲ್ಲಿ ಇನ್ನೂ ಇಂಡಿಯಾ ಅಲಯನ್ಸ್ ಅಸ್ತಿತ್ವದಲ್ಲಿದೆ ಅಂತ ಮತ್ತೊಂದು ಸಲ ರುಜುವಾತು ಪಡಿಸಿದ್ರು. ಏಕೆಂದರೆ ಇವ್ರ ಜೊತೆ AkhileshYadav ಕೂಡ ಇದ್ದರು. ನಿಮಗೆ ಗೊತ್ತು, 19ನೇ ತಾರೀಕು ಅಲ್ಲಿ 8 ಲೋಕಸಭಾ ಕ್ಷೇತ್ರಗಳಿಗೆ ಮತದಾನ ನಡೆಯಲಿದೆ. ಅದರ ಹಿಂದಿನ ದಿನ, ಕೊನೆಯ ದಿನದಂದು ಒಂದು ರೋಡ್ ಶೋ ಮಾಡ್ತಾರೆ ರಾಹುಲ್ ಗಾಂಧಿಯವರು. ಅದಾದ ಮೇಲೆ AkhileshYadav ಮತ್ತು ರಾಹುಲ್ ಗಾಂಧಿ ಸೇರಿ ಒಂದು ಪತ್ರಿಕಾಗೋಷ್ಠಿಯನ್ನು ನಡೆಸ್ತಾರೆ. ಯೂಶಲಿ ರಾಹುಲ್ ಗಾಂಧಿಯವರು ಪತ್ರಿಕಾಗೋಷ್ಠಿ ಮಾಡೋದು ದಿಲ್ಲಿಯಲ್ಲಿ. ದಿಲ್ಲಿಯಲ್ಲಿ ಯಾರಾದರೂ ಪ್ರಶ್ನೆ ಕೇಳಿದ್ರೆ RSS ಕಾ ಆದ್ಮಿ high, RSS Vala ಭೇಜಾ high, Bjp ಕಾ ಆದ್ಮಿ ಹೈ ಅಂತ ಪತ್ರಕರ್ತರ ಮೇಲೆ ಇನ್ನಿಲ್ಲದ ಹಾಗೆ ಆರೋಪ ಮಾಡಿ ಸಿಟ್ಟು ಮಾಡ್ಕೊಂಡು ಎದ್ದು ಹೋಗ್ಬಿಡ್ತಾರೆ. ಅದೇ ರೀತಿಯಾದಂಥ ಪ್ರಕರಣ ಗಾಜಿಯಾಬಾದ್ನಲ್ಲಿ ಕೂಡ ನಡೀತು. ಪತ್ರಕರ್ತರು ಪ್ರಶ್ನೆ ಕೇಳಲಿಕ್ಕೆ ಶುರು ಮಾಡ್ತಾರೆ. ಶುರು ಮಾಡಿದ ತಕ್ಷಣ ಇದ್ದಕ್ಕಿದ್ದ ಹಾಗೆ ಅದಕ್ಕಿಂತ ಮುಂಚೆಯೇ ಪೂರ್ವಭಾವಿಯಾಗಿ ಒಂದು ಮಾತನ್ನು ಹೇಳ್ತಾರೆ ರಾಹುಲ್ ಗಾಂಧಿ, ಮುಜೆ ಪತಾ ಹೈ ಯಹಾ Bjp ಕಾ 3-4 ಕ್ವಶನ್ಸ್ ಆನೆ ವಾಲಾ ಹೈ, ಇಸ್ಕೆ ಲಿಯೆ ಮೈ ತಯಾರ್ ಹೂಂ. ಅಂದರೆ Bjpಯ 3-4 ಪ್ರಶ್ನೆಗಳು ಬರ್ತವೆ, ಅದಕ್ಕೆ ನಾನು ತಯಾರಾಗೇ ಕೂತಿದ್ದೀನಿ ಅಂತ. ಮೊದಲೇ ಪ್ರಶ್ನೆಯನ್ನು ಹಿಂದೂಸ್ತಾನ್ ಅನ್ನುವಂಥ ಹಿಂದಿ ಪತ್ರಿಕೆಯ ವರದಿಗಾರ ಪ್ರಶ್ನೆಯನ್ನು ಕೇಳ್ತಾರೆ. ಈ ದೇಶದ ಪ್ರಧಾನಮಂತ್ರಿಯವರು ಗುಜರಾತ್ ತೊರೆದು ವಾರಣಾಸಿಗೆ ಬಂದರು ಲೋಕಸಭಾ ಕ್ಷೇತ್ರಕ್ಕೆ ಚುನಾವಣೆಗೆ ನಿಲ್ಲಲಿಕ್ಕೆ ಅಭ್ಯರ್ಥಿಯಾಗಿ. ನೀವು ಉತ್ತರ ಪ್ರದೇಶದ ಅಮೇಥಿಯಲ್ಲಿದ್ದವರು ವಯನಾಡಿಗೆ ಹೊರಟು ಹೋಗಿದ್ದೀರಿ, ಇದ್ರ ಹಿಂದಿರುವಂಥ ರಹಸ್ಯ ಏನು ಮತ್ತು ಅಮೇಥಿಗೆ ಯಾವ ಅಭ್ಯರ್ಥಿ ನಿಲ್ತಾ ಇದ್ದಾರೆ ಅಂತ. ಈ ಪ್ರಶ್ನೆ ಕೇಳಿದ ತಕ್ಷಣ ಇದ್ದಕ್ಕಿದ್ದ ಹಾಗೆ ಕೋಪೋದ್ರಿಕ್ತಗೊಂಡು ಬಿಡ್ತಾರೆ ರಾಹುಲ್ ಗಾಂಧಿ. ಮುಜೆ ಪತಾ ಥಾ ಐಸಾ ಹಿ ಮುಜೆ ಬೌಲ್ ಮಾರೆಂಗೆ ಡಾಲೆಂಗೆ ಆಪ್ ಅಂತ, ಇದೇ ರೀತಿ ಬೌಲಿಂಗ್ ಮಾಡ್ತೀರಾ ನೀವು ಅಂತ ನನಗೆ ಗೊತ್ತಿತ್ತು. ಅಲ್ಲ, ಇದರಲ್ಲಿ ಏನು ತಪ್ಪಿದೆ? ಪ್ರಶ್ನೆ ಕೇಳಿದ್ರಲ್ಲಿ ಏನು ತಪ್ಪಿದೆ? NarendraModi ಅವರು ಗುಜರಾತ್ ಬಿಟ್ಟು ವಾರಣಾಸಿಗೆ ಬಂದಿದ್ದಾರೆ, ನೀವು ಉತ್ತರ ಪ್ರದೇಶವನ್ನು ಬಿಟ್ಟು ಕೇರಳಕ್ಕೆ ಹೋಗಿದ್ದೀರಿ ಯಾಕೆ ಅಂತ ಪತ್ರಕರ್ತರು ಪ್ರಶ್ನೆಯನ್ನು ಕೇಳಬಾರದ? ಇದ್ದಕ್ಕಿದ್ದ ಹಾಗೆ ಚಡ್ಪಡಿಸ್ಲಿಕ್ಕೆ ಶುರು ಮಾಡ್ತಾರೆ, ಮುಜುಗರವನ್ನು ಅನುಭವಿಸ್ತಾರೆ, ಈ ಸಂಬಂಧ ಇರಲಾರ್ದಂಥ ವಿಚಾರಗಳನ್ನು ಮಾತನಾಡಲಿಕ್ಕೆ ಶುರು ಮಾಡ್ತಾರೆ. ಅದಾದ ಮೇಲೆ ಪ್ರಶ್ನೆಯನ್ನು ಕೇಳ್ತಾರೆ. ಇನ್ನೊಬ್ಬ ಪತ್ರಕರ್ತ ಒಂದು ಪ್ರಶ್ನೆಯನ್ನು ಕೇಳ್ತಾನೆ, ಏನಂತ? ಉತ್ತರ ಪ್ರದೇಶದಲ್ಲಿ 80 ಲೋಕಸಭಾ ಕ್ಷೇತ್ರಗಳಿದ್ದಾವೆ. ಈ 80 ಲೋಕಸಭಾ ಕ್ಷೇತ್ರದಲ್ಲಿ NDAಯನ್ನು ಕಟ್ಟಿ ಹಾಕಲಿಕ್ಕೆ ಇಂಡಿಯಾ ಅಲಯನ್ಸ್ನವರು ಮಾಡಿರುವಂಥ ರಣತಂತ್ರ ಏನು ಅಂತ. ಎಂಥ ಅದ್ಭುತವಾದಂಥ ಪ್ರಶ್ನೆ ನೋಡಿ. ಯಾವುದೇ ಪತ್ರಕರ್ತ ಸಾಮಯಿಕವಾಗಿ ಕೇಳಬಹುದಾದಂಥ ಪ್ರಶ್ನೆ ಇದು, ಪ್ರಸಕ್ತವಾದ ಪ್ರಶ್ನೆ. NDAಯನ್ನು ಕಟ್ಟಿ ಹಾಕೋದು ಹೇಗೆ? ಯಾಕಂದರೆ ಪ್ರತಿ ಬಾರಿಯೂ ಅಲ್ಲಿ NDA ಪಾರಮ್ಯವನ್ನು ಸಾಧಿಸ್ತದೆ ಉತ್ತರ ಪ್ರದೇಶದಲ್ಲಿ. ಉತ್ತರ ಪ್ರದೇಶದಲ್ಲಿ ಯಾರು ಪಾರಮ್ಯವನ್ನು ಮೆರೀತಾರೋ ಅವರು ದಿಲ್ಲಿಯ ಗದ್ದುಗೆಯನ್ನು ಹಿಡಿತಾರೆ ಅಂತ ಒಂದು ಮಾತಿದೆ. ಅದಕ್ಕೆ ಸಂಬಂಧಪಟ್ಟ ಹಾಗೆ ಪತ್ರಕರ್ತ ಕೇಳಿದ ಪ್ರಶ್ನೆ. ಅದಕ್ಕೆ ರಾಹುಲ್ ಗಾಂಧಿ ಅವರು ಉತ್ತರವನ್ನು ಹೇಳಲಿಕ್ಕೆ ಒದ್ದಾಡಿಬಿಡ್ತಾರೆ, ತಿಣುಕಾಡಿ ಬಿಡ್ತಾರೆ. ಕೊನೆಗೆ ಹೇಳ್ತಾರೆ, ಅವ್ರು ಹೇಳಿದ ಉತ್ತರವನ್ನು ನೀವು ಕೇಳಬೇಕು. ಏನಂತ ಹೇಳ್ತಾರೆ? 15-20 ದಿನ ಕಿ ತಕ್ ಹಮೇ ಅಂದಾಜ್ ಥಾ ಕಿ 180 ಸೀಟ್ Bjp ಪಡೆಗೆ ಲೇಂಗೆ, ಮಗರ್ ಅಬ್ ಲಗ್ತಾ ಹೈ 150 ಸೀಟ್ ಆಯಂಗೆ.
ಇವ್ರಿಗನ್ಸತ್ತಂತೆ ಭಾರತೀಯ ಜನತಾ ಪಕ್ಷಕ್ಕೆ 180 ಸೀಟುಗಳು ಬರ್ತಾವೆ ಅಂತ ಒಂದು ಅಂದಾಜು ಹಾಕಲಾಕಾಗಿತ್ತು ಒಂದು 15 ದಿವಸ ಹಿಂದೆ, ಈಗಲ್ಲ 15 ದಿವಸ ಹಿಂದೆ 180 ಸೀಟ್ ಈ ದೇಶದಲ್ಲಿ ಬರ್ಬೋದು ಅಂತ ನಿರೀಕ್ಷೆ ಮಾಡಲಾಗ್ತಾ ಇತ್ತು. ಆದರೆ ಇವತ್ತಿನ ಕಾಲಘಟ್ಟದಲ್ಲಿ ಕೇವಲ 150 ಸೀಟ್ ಬಂದರೆ ಹೆಚ್ಚು ಭಾರತೀಯ ಜನತಾ ಪಕ್ಷಕ್ಕೆ. ಆಪ್ಕೆ ಬಾರೆ ಮೇ ಕ್ಯಾ ಬೋಲ್ತೆ, ನಿಮ್ಮ ಬಗ್ಗೆ ಏನು ಹೇಳ್ತೀರಾ? ಅಂಡರ್ ಕರೆಂಟ್ ಕಾಮ್ ಚಲ್ ರಹಾ ಹೈ, ಕಾಂಗ್ರೆಸ್ ವೇವ್ ಹೈ ಅಭಿ ಭಾರತ್ ಮೇ. ಎಂಥ ಭ್ರಮಾಧೀನ ವ್ಯಕ್ತಿ ರೀ ಅವನು. ಈತ ಹೇಗೆ ಅಂದರೆ ಮರದ ಕೆಳಗೆ ಮಲ್ಕೋತಾನೆ, ಮೇಲ್ಗಡೆಯಿಂದ ಹಣ್ಣು ತಂತಾನೆ ಬಾಯಲ್ಲಿ ಬಂದು ಬೀಳಬೇಕು ಅಂತ ನಿರೀಕ್ಷೆ ಮಾಡುವಂಥ ಮನುಷ್ಯ ಈತ. ಅಂಡರ್ ಕರೆಂಟ್ ಇದೆ ಅಂತೆ, ಅಂಡರ್ ಕರೆಂಟ್ ಕಾಂಗ್ರೆಸ್ ಬಗ್ಗೆ ಒಲವಿದೆ ಅಂತೆ ಈ ದೇಶದಲ್ಲಿ. ಜನ ತಾವೇ ತಾವಾಗಿ ಹೋಗಿ ಕಾಂಗ್ರೆಸ್ಗೆ ಮತ ಹಾಕಿ ಗೆಲ್ಲಿಸಬೇಕು ಅಂತ ಇವರಿಗೆ ವರದಿಗಳು ಬರ್ತಾ ಇದ್ದಾವೆ ಅಂತ ಹೇಳ್ತಾರೆ. ಎಲ್ಲ ಕಡೆಯಿಂದ ಬೇರೆ ಬೇರೆ ಸ್ಟೇಟ್ಗಳಿಂದ ವರದಿಗಳು ಬರ್ತಾ ಇದ್ದಾವೆ. ನೀವು ಯಾಕೆ ವಯನಾಡನ್ನು ಆಯ್ಕೆ ಮಾಡಿದ್ದೀರಿ? ಅದಕ್ಕೆ ಹೇಳ್ತಾರೆ CEC ಮೀಟಿಂಗ್ನಲ್ಲಿ ತೀರ್ಮಾನ ಆಗಿದ್ದು, CEC ಅವರು ಎಲ್ಲಿ ನಿಲ್ಲು ಅಂತ ಹೇಳ್ತಾರೆ. ಕಾಂಗ್ರೆಸ್ ಎಕ್ಸಿಕ್ಯೂಟಿವ್ ಕಮಿಟಿ, ಇವರು ರಾಷ್ಟ್ರೀಯ ಕಾರ್ಯಕಾರಿಣಿ ಇದೆಯಲ್ಲ ಅದು, ಅವ್ರು ಎಲ್ಲಿ ಹೇಳ್ತಾರೆ ಅಲ್ಲಿ ನಾವು ಚುನಾವಣೆಗೆ ನಿಲ್ಲಬೇಕು ಅಂತ ಇವರು ಹೇಳುವಂಥ ಮಾತು. ಈ ದೇಶದ ಪ್ರತಿಯೊಬ್ಬ ನಾಗರಿಕನಿಗೆ, ಪ್ರತಿಯೊಬ್ಬ ಮತದಾರನಿಗೆ ಭಾಳ ಚೆನ್ನಾಗಿ ಗೊತ್ತಿದೆ, ಈ ದೇಶದಲ್ಲಿ ಭಾರತೀಯ ಕಾಂಗ್ರೆಸ್ ಪಕ್ಷದಲ್ಲಿ ಯಾವುದೇ CECಯ ಮಾತು ನಡೆಯೋದಿಲ್ಲ. ಅಲ್ಲಿ ಏನಿದ್ರು 3 ಜನ ತೀರ್ಮಾನ ಮಾಡ್ತಾರೆ. ಒಬ್ಬರ ಹೆಸರು ಸೋನಿಯಾ ಗಾಂಧಿ, ಎರಡನೇದು ರಾಹುಲ್ ಗಾಂಧಿ, ಮೂರನೇದು PriyankaVadra. ಈ ಮೂರರಲ್ಲಿ ಮುಂಚೂಣಿಯಲ್ಲಿ ನಿಂತು ತೀರ್ಮಾನ ಮಾಡೋದು ರಾಹುಲ್ ಗಾಂಧಿ. ಅವ್ರು ಹೇಳಿದ ಹಾಗೆ ಸೋನಿಯಾ ಗಾಂಧಿ ಕೇಳ್ತಾರೆ, ಪ್ರಿಯಾಂಕಾ ವಾಡ್ರಾಗ ಅನಿವಾರ್ಯತೆ ಇದೆ ಅಂತ. ಇದು ಎಲ್ರಿಗೂ ಗೊತ್ತಿರುವಂಥದ್ದು. ಈಗ ರಾಹುಲ್ ಗಾಂಧಿ ನಾಟಕ ಮಾಡೋದೇನು ಅಂತಂದರೆ, CEC ಅವರು ತೀರ್ಮಾನ ಮಾಡಿದ್ರು, ಆದ್ದರಿಂದ ನಾನು ವಯನಾಡಿಗೆ ಚುನಾವಣೆಗೆ ನಿಂತಿದ್ದೀನಿ ಅಂದರೆ ಸುಳ್ಳು ಹೇಳೋದಕ್ಕೂ ಒಂದು ಇತಿಮಿತಿ ಇದೆ ಅಂತ. ಒಬ್ಬ ಪತ್ರಿಕಾಗೋಷ್ಠಿಗೆ ಬರುವ ಮನುಷ್ಯ ತಯಾರಿಯನ್ನು ಮಾಡ್ಕೊಂಡು ಬರಬೇಕಾದಂಥ ಅನಿವಾರ್ಯತೆ ಇರುತ್ತೆ. ಎರಡನೇದ್ದು, ಕೇಳುವಂಥ ಯಾವ ಪ್ರಶ್ನೆಗೂ ತಾಳ್ಮೆಯನ್ನು ಕಳ್ಕೊಳ್ಳಾರದೆ ತಾರ್ಕಿಕವಾಗಿ ಉತ್ತರವನ್ನು ಕೊಡಬೇಕು. ಉತ್ತರವನ್ನು ಕೊಡಲಿಕ್ಕೆ ಸಾಧ್ಯ ಆಗದ ಸಂದರ್ಭದಲ್ಲಿ ಅದನ್ನು ಹೇಗೆ ಹ್ಯಾಂಡಲ್ ಮಾಡಬೇಕು ಅನ್ನುವಂಥದ್ದು ತುಂಬ ಚೆನ್ನಾಗಿ ಗೊತ್ತಿರಬೇಕು. ರಾಜಕಾರಣದ ಚಾಣಾಕ್ಷತೆ ಇರೋದೇ ಅದರಲ್ಲಿ. ಆದರೆ ರಾಹುಲ್ ಗಾಂಧಿಗೆ ಎದುರುಗಡೆ ಕೂತಿರುವಂಥ ಪತ್ರಕರ್ತರು ಒಂದೋ BC ಇದ್ದಾರೋ ಇಲ್ಲೋ ಅಂತ ನೋಡ್ತಾನೆ, ಜಾತಿವಾರು ನೋಡ್ತಾರೆ, ಇಲ್ಲಾಂದ್ರೆ ಇವರು BJP RSS ಅವರಿದ್ದಾರೆ ಅಂತ ಹೇಳ್ತಾರೆ. ಶುರು ಮಾಡುವಾಗಲೇ, ಪತ್ರಿಕಾಗೋಷ್ಠಿ ಶುರು ಮಾಡುವಾಗಲೇ ನೀವು BJP ಪ್ರಶ್ನೆ ಕೇಳ್ತೀರಿ ಅಂತಲೇ ಶುರು ಮಾಡ್ತಾರೆ ಅವರು, ಮುನ್ನುಡಿಯೇ ಹಾಗೆ ಶುರು ಆಗುತ್ತೆ. ಇನ್ನು AkhileshYadav ಪಕ್ಕದಲ್ಲಿ ಕೂತು ಅದಾದ್ಮೇಲೆ ಪತ್ರಿಕಾಗೋಷ್ಠಿಯನ್ನು ಮುಂದುವರಿಸ್ತಾರೆ. ಅವರು ಎಷ್ಟು ಬೆಪ್ಪು ತಕಡಿ ಹಾಗೆ ಮಾತಾಡ್ತಾರೆ ಅಂದರೆ ಇವರ ನರೇಟಿವ್ ಏನೂ ಉಳಿದಿಲ್ಲ. ಸಮಾಜವಾದಿ ಪಕ್ಷ ಪ್ರಸ್ತುತವಾಗಿಯೇ ಇಲ್ಲ ಉತ್ತರ ಪ್ರದೇಶದಲ್ಲಿ ಅನ್ನೋದು ಸ್ಪಷ್ಟವಾಗಿ ಮೇಲ್ನೋಟಕ್ಕೆ ಗೋಚರಿಸುತ್ತೆ. ಇವರಿಬ್ಬರು 2017ರಲ್ಲಿ UP Ke Ladke, UP Ke Ladke ಅಂತ ಜೊತೆ ಜೊತೆಗೆ ಹೆಗಲ ಮೇಲೆ ಕೈ ಹಾಕ್ಕೊಂಡು ವಿಧಾನಸಭಾ ಚುನಾವಣೆ ನಿಂತಿದ್ ಕ್ಯಾನ್ವಾಸ್ ಮಾಡಿದ್ರು ಇವರು. UP Ke Ladke ಅಂತ ಇವರಿಬ್ರು, ಉತ್ತರ ಪ್ರದೇಶದ ಹುಡುಗರಂತ ಇವರಿಬ್ರು. ಎಲ್ಲ ಕಡೆ ಇವ್ರದೇ ಕಟೌಟ್ ಇಡೀ ಉತ್ತರ ಪ್ರದೇಶದಲ್ಲಿ, ನಾವೇ ಗೆಲ್ತೇವೆ ವಿಧಾನಸಭಾ ಚುನಾವಣೆಯಲ್ಲಿ ಅಂತ.
ಭಾರತೀಯ ಜನತಾ ಪಕ್ಷ ಇನ್ನಿಲ್ಲದ ಹಾಗೆ ದಿಗ್ವಿಜಯವನ್ನು ಸಾಧಿಸುತ್ತೆ. ಅದಾದಮೇಲೆ ಅಲ್ಲಿ ಯೋಗಿ ಆದಿತ್ಯನಾಥ್ ಬರ್ತಾರೆ, ಅದೆಲ್ಲ ಇತಿಹಾಸ. ಈಗ ಮತ್ತೆ ಪುನರಪಿ ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ ಮತ್ತೆ ಇವರು ಒಂದಾಗಿದ್ದಾರೆ. ಒಂದಾಗಿದ್ದು ಈಗ ಮಾತ್ರ ನೋಡಿ, ಸಹರನ್ಪುರದಲ್ಲಿ ಇವ್ರದೇ ಫ್ರೆಂಡ್ ನಿಂತಿದ್ದಾನೆ ಇಮ್ರಾನ್ ಸಿದ್ದಿಕಿ ಅಂತ. ಆತನ ಪರವಾಗಿ ರಾಹುಲ್ ಗಾಂಧಿ ಪ್ರಚಾರಕ್ಕೆ ಹೋಗಿಲ್ಲ. ಮಂಗಳವಾರ ದಿವಸ ಮೊನ್ನೆ ವಯನಾಡ್ನಲ್ಲಿ ರ್ಯಾಲಿ ಮಾಡ್ತಾರೆ. ಮೊದಲ ಹಂತದ 8 ಲೋಕಸಭಾ ಕ್ಷೇತ್ರದ ಚುನಾವಣಾ ಪ್ರಚಾರ ಮಾಡಬೇಕು ಉತ್ತರ ಪ್ರದೇಶದಲ್ಲಿ ಅನ್ನುವಂಥ ಅರಿವು ಈ ಮನುಷ್ಯನಿಗಿಲ್ಲ. PriyankaVadra ಸಹರನ್ಪುರದಲ್ಲಿ ಓಡಾಡ್ತಾ ಇದ್ದಾರೆ. ಅಮೇಥಿಯಲ್ಲಿ ಚುನಾವಣೆಗೆ ನಿಲ್ತೀಯಾ ಅಂತಂದ್ರೆ ಇಲ್ಲಿವರೆಗೂ ಈತನಿಗೆ ಸ್ಪಷ್ಟತೆ ಇಲ್ಲ. ಇಂಥದ್ದೊಂದು ಅಯೋಮಯ ಸ್ಥಿತಿಯಲ್ಲಿ ರಾಹುಲ್ ಗಾಂಧಿ ಇದ್ದಾರೆ. ತಮ್ಮ ಸೋಲನ್ನು ಇವರು ಈಗಾಗಲೇ ಒಪ್ಕೊಂಡ್ಬಿಟ್ಟಿದ್ದಾರೆ ಅಂತ ಇವರು ಪತ್ರಿಕಾಗೋಷ್ಠಿ ನೋಡಿದಾಗ ನನಗನ್ಸಿದ್ದು ನಿಜ. ನಿಮಗೇನು ಅನ್ನಿಸ್ತು ದಯವಿಟ್ಟು ಕೆಳಗೆ ಕಮೆಂಟ್ ಮಾಡಿ. ಸಂಚಿಕೆ ಇಷ್ಟ ಇದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.